ಪ್ರಚೋದಯಾತ್. ಹರಿ ಓಂ. ಮಂಗಳ ನೀರಾಂಜನಂ ಸಮರ್ಪಯಾಮಿ. ಹರಿ ಓಂ. ನಗರೇ ರಂಗಯಾತ್ರಾ ದಿನೇ ದಿನೇ ತಮಹಂ ಶಿರಸಾ ವಂದೇ ರಾಜಾನಾಂ ಕುಲಶೇಖರಂ ಶ್ರೀವಲ್ಲ ವೇತಿ ಹೊರವೇತಿ ದಯಾಪರೇತಿ ಭಕ್ತಶ್ರೀ ನಿತ್ಯಂ. ಹರಿ ಓಂ. ದೇವಿ ದೇವತಾಭ್ಯೋ ನಮಃ. ಹರಿ ಓಂ.
ಸಾರ್ವಜನಿಕರ ಉಪಯೋಗಕ್ಕಾಗಿ ಲೋಕಾರ್ಪಣೆ ಮಾಡುತ್ತಿರುವ ಈ ಸುಸಂದರ್ಭವನ್ನು ಅನುಭವಿಸಿದ ಸಮಸ್ತ ನಾಗರಿಕರನ್ನು ಉದ್ಘಾಟಿಸಿದ ಗಣ್ಯರಿಗೆ ರಾಜಲಾಂಛನ ಸಂಸ್ಥೆ ಚಂದ
ನೋಡ್ಲಿಕ್ಕೆ ನನಗೆ ಬಹಳ ಖುಷಿ ಆಗುತ್ತೆ, ಒಂದು ಹೆಮ್ಮೆ ಆಗುತ್ತೆ. ಸಾಕಷ್ಟು ಸಹ ಪ್ರತಿಗೋಸ್ಕರ ಬದುಕ್ತಾ ಇರ್ತಕ್ಕಂಥವ್ರನ್ನ ನಾವು ವೇದಿಕೆ ಮೇಲೆ ಕಂದು ಕೂರಿಸೋದಕ್ಕೆ ನಮಗೆ ಹೆಮ್ಮೆ ಅನ್ಸುತ್ತೆ, ಗೌರವ ಅನ್ಸುತ್ತೆ. ನಿಮ್ಮ ಜೊತೆ ಕೈ ಜೋಡಿಸಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತೀವಿ ಅಂತ ಅಂದಾಗ ತುಂಬಾನೇ ಸಪೋರ್ಟ್ ಮಾಡಿ ಇದನ್ನ ಕಟ್ಕೊಂಡು ನಾವು ಕೂಡ ಎಲ್ಲೆಲ್ಲೋ ಇದ್ದೋ, ಯಾವ್ಯಾವುದೋ ಮೂಲೆಯಲ್ಲಿದ್ದೋ, ನಮ್ಮನ್ನೆಲ್ಲರನ್ನು ಕರೆದು ಒಂದ್ ಕಡೆ ಕೂರಿಸಿ, ಇದೆಲ್ಲ ನಿಮ್ ಕೆಲಸ, ನೀವು ಬನ್ರಿ, ಒಂದು ಒಳ್ಳೆ ಕೆಲಸ ಮಾಡ್ರಿ ಅಂತಂದ್ರೆ ಗ್ರಾಮ ಪಂಚಾಯತ್, ಹೆನ್ನಾಗರ ಗ್ರಾಮ ಪಂಚಾಯತಿಯ ಸದಸ್ಯರಾಗಿರ್ತಕ್ಕಂಥವ್ರು ಅವರ ಉಪಸ್ಥಿತಿಯನ್ನ ದೇಶದ ಮಟ್ಟದಲ್ಲಿ ಗುರುತಿಸ್ತಾ ಮಾಡತಕ್ಕಂಥ ಕಾರಣಕರ್ತರಾದಂತಹ ಅದು ನಮ್ಮ ಕೇಶವ. ಈ ಒಂದು ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಅವರು ಕೂಡ ಏರ್ಪಡಿಸಿದ್ದಾರೆ. ಅವರು ಕೂಡ ನನ್ನ ಸ್ವಾಗತವನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೀನಿ. ಅವರು ಕೂಡ ನಾನು ಸ್ವಾಗತವನ್ನು ಕೋರಲಿಕ್ಕೆ ಬಯಸ್ತಾ ಇದ್ದೀನಿ. ಹಾಗೂ ಮಾಧ್ಯಮ ಮಿತ್ರರು ಬಂದಿದ್ದಾರೆ, ಅವರು ಕೂಡ ಒಂದು ಸ್ವಾಗತವನ್ನು ಕೋರ್ತಾ ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತಾ ಇದ್ದೀನಿ.
ಸ್ಮರಾಮಿ ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ. ಸ್ಮರಾಮಿ ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ. ಮಹಾದೇವಸುತಂ ಮಹಾದೇವಸುತಂ ಗುರುಗುಹನುತಂ ಮಹಾದೇವಸುತಂ ಗುರು ಗುಹನು ಕೋಟಿ ಪ್ರಕಾಶಂ ಶಾಂತಂ ಮಹಾದೇವ ಸುತಂ ಗುರು ಗುಹನುತ ಮಾರಕೋಟಿ ಪ್ರಕಾಶ ನಾಟಕಾದಿಪ್ರಿಯ ಮೂಷಿಕವಾಹನ ಮೋದಕ ಪ್ರಿಯ ಮಹಾ ವಸಿಷ್ಠ ವಾಮದೇವ.
ಎಲ್ಲ ಗಣ್ಯರಲ್ಲೂ ಈ ಒಂದು ಪರಿಸರಕ್ಕೆ ಸೇರಿಸೋಣ. ಇದು ನಮ್ಮೆಲ್ಲರ ಕರ್ತವ್ಯ, ನಮ್ಮ ಮಕ್ಕಳಿಗಾಗಿ ಮತ್ತು ನಮ್ಮ ಮುಂದಿನ ಪೀಳಿಗೆಗಾಗಿ ಎಂದು ಸರ್ವರಲ್ಲೂ ಬೇಡಿಕೊಳ್ಳುತ್ತೇವೆ. ಎಲ್ಲ ಗಣ್ಯರು ಮತ್ತು ರಾಜಲಾಂಛನ ಸಂಸ್ಥೆಯ ಸದಸ್ಯರು ಹಾಗೂ ಕಾಚನಾಯಕನಹಳ್ಳಿ ಗ್ರಾಮಸ್ಥರು ಮತ್ತು ಪೊಲೀಸ್ ಬಡಾಕ ಈ ಕಾರ್ಯಕ್ರಮವನ್ನ ಅಂತಿಮಗೊಳಿಸುತ್ತಿದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಅಂದರೆ ಇಲಾಖೆಯಲ್ಲಿ ಸಾಕಷ್ಟು ವರ್ಷಗಳ ಕಾಲ ದುಡಿದು ಈಗ ರಿಟೈರ್ ಆಗಿ, ಅದನ್ನೇ ಹೇಳ್ತದೆ ರಿಟೈರ್ಡ್ ಬಟ್ not tired ಅಂತ. ಸೊ ಇಲ್ಲಿ ನನ್ನ ಹಿಂದೆ ನನ್ನ ಸುತ್ತಮುತ್ತ ಇರ್ತಕ್ಕಂಥವ್ರು ಎಲ್ಲ ಪೊಲೀಸ್ ಇಲಾಖೆಯಲ್ಲಿ ದೀರ್ಘವಾದಂಥ ಸೇವೆ ಸಲ್ಲಿಸಿ ರಿಟೈರ್ಡ್ ಆಗಿರ್ತಕ್ಕಂಥವ್ರು. ಈ ಬಡಾವಣೆಯಲ್ಲಿ ಇವತ್ತು ಪಂಚಾಯಿತಿ ಮತ್ತು ರಾಜಲಾಂಛನ ಸಂಸ್ಥೆ ವತಿಯಿಂದ ಒಂದು ಪಾರ್ಕ್ನ ಉದ್ಘಾಟನೆ ಇತ್ತು. ಇದೇ ಶುಭ ಸಂದರ್ಭದಲ್ಲಿ ಪಾರ್ಕ್ಗೆ ಕುವೆಂಪು ಉದ್ಯಾನವನ ಅನ್ನುವಂತಹ ಒಂದು ಹೆಸರನ್ನ ಸಹ ಎಲ್ಲರೂ ಸೇರಿ ಒಟ್ಟಾರೆಯಾಗಿ ಚೂಸ್ ಮಾಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ, ತುಂಬ ಸಂತೋಷ ತಂದಿದೆ. ಅದು ಎಸ್ಪೆಷಲಿ ರಿಟೈರ್ಡ್ ಇರತಕ್ಕಂಥ ಇಂಥ ಕಡೆ ಒಂದು ವಾಕಿಂಗ್ ಟ್ರ್ಯಾಕು ಮತ್ತು ಮಕ್ಕಳಿಗೆ ಆಟ ಆಡಲಿಕ್ಕೆ ಒಂದು ಜಾಗ ತುಂಬ ಅವಶ್ಯಕತೆ ಇತ್ತು. ಅದನ್ನೇ ಇವತ್ತು ಮಾಡಿದ್ದಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ಆ ಪಾರ್ಕ್ ಮೇಂಟೆನೆನ್ಸ್ ಚೆನ್ನಾಗಿ ಮಾಡ್ಕೊಳ್ಳಿ.
ರಾಜಲಾಂಛನ ಸಂಸ್ಥೆ ಶಿಕ್ಷಣ, ಆರೋಗ್ಯ ಮತ್ತು ಅನುಕೂಲ ಅರಿವಿಗೆ ಹೆಚ್ಚು ಒತ್ತು ಕೊಡ್ತಾರೆ, ಕಾರಣ ಏನು ಸರ್?
ಅರಿವು. ಕಾರಣ ಸಮಾಜಕ್ಕೆ ಬೇಕಾಗಿರೋದು ಅದೇ ಅಲ್ವಾ ಮುಖ್ಯ. ಶಿಕ್ಷಣ ಒಂದು ಚೆನ್ನಾಗಿ ಸಿಕ್ಕರೆ ಆ ಮಕ್ಕಳು ಎಲ್ಲ ಅರ್ಥ ಮಾಡ್ಕೊಂಡು ಬದುಕಿದಾಗ ಸಮಾಜ ಚೆನ್ನಾಗಿರುತ್ತೆ, ಅಪರಾಧ ಕಡಿಮೆ ಆಗುತ್ತೆ. ಶಿಕ್ಷಣ ಅಂದರೆ ಬರೀ ಓದ್ಬಿಟ್ಟು ಮಾರ್ಕ್ಸ್ ತಗೊಳೋದು ಅಂತಲ್ಲ. ಶಿಕ್ಷಣ ಅಂತಂದರೆ ಎಲ್ಲ ರೀತಿಯಲ್ಲಿ ಅರ್ಥ ಮಾಡ್ಕೊಂಡು ಅವನ ಜೀವನವನ್ನು, ಬದುಕನ್ನು ರೂಪಿಸ್ಕೊಳ್ಳೋವಂಥದ್ದು. ಹಾಗಾಗಿ ನಾವು ಶಿಕ್ಷಣಕ್ಕೆ ಹೆಚ್ಚಾಗಿ ಒತ್ತನ್ನು ಕೊಡ್ತಾ ಇದ್ದೀವಿ.
ಏನಿಲ್ಲ, ಒಂದು ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ ಒಂದು ಒಳ್ಳೆ ಮನೋಭಾವ ಬೇಕಷ್ಟೇ. ಈಗ ಎಲ್ಲ ಕಡೆನೂ ಸಮಸ್ಯೆಗಳಿದೆ, ಎಲ್ಲ ಕಡೆನೂ ಪಾರ್ಕು ಡೆವಲಪ್ಮೆಂಟ್ ಇಲ್ದಂಗೆ ಮತ್ತು ಇನ್ನೊಂದು ಇತರೆ ಇನ್ನೊಂದು ಸಮಸ್ಯೆಗಳು ಎಲ್ಲ ಕಡೆ ಇದೆ. ಆಗ ಒಂದು ಒಬ್ಬ ಮನುಷ್ಯ ಮನೋಭಾವದಿಂದ ಇಲ್ಲ ನಾನು ಮಾಡಬೇಕು ಅನ್ನೋ ಮನೋಭಾವ ಒಬ್ಬನಿಗೆ ಬಂದರೆ ಅದರಿಂದ 10 ಜನ ಸಪೋರ್ಟ್ ಮಾಡ್ತಾರೆ ಇಷ್ಟೇ. ಯಾಕಂದರೆ ಇವತ್ತು ನಮ್ಮ ಕೃಷ್ಣಾರೆಡ್ಡಿ ಅವರಿಗೆ ಇದು ಮೂಲೆ ಬಿದ್ದಿತ್ತು, ಅವ್ರಿಗೊಂದು ಒಳ್ಳೆ ಮನೋಭಾವ ಬಂದ್ಬಿಟ್ಟು ಈ ಪಾರ್ಕ್ನ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡ್ರು.
ಅವ್ರ ಜೊತೆಗೆ ಪಂಚಾಯತ್ ಸೇರಿಕೊಂಡ್ರು, ಇಲ್ಲಿ ಹಿರಿಯ ಪೊಲೀಸರು, ರಿಟೈರ್ಡ್ ಆಫೀಸರ್ ಸೇರಿಕೊಂಡ್ರು, ಎಲ್ಲರೂ ಇದು ಅರ್ಜೆಂಟ್ ಸಾರ್ವಜನಿಕರು ಸೇರಿಕೊಂಡ್ರು. ಇಲ್ಲಿ ಚಿಕ್ಕ ಚಿಕ್ಕ ಒಂದು ಬಿಲ್ಡರ್ಸ್ ಇದ್ದಾರೆ, ಅವರು ಕೈ ಜೋಡಿಸಿದ್ರು. ಈ ಒಬ್ಬ ಮನೋಭಾವ ಸೇವ್ ಮಾಡಬೇಕು ಅನ್ನೋದು ಒಬ್ಬನಿಗೆ ಬಂದ್ರು ಕೂಡ ಅದಕ್ಕೆ ಜನ ಸೇರೇ ಸೇರ್ತಾರೆ. ಎಲ್ಲ ಕಡೆನೂ ಅಷ್ಟೇ, ಇದೇ ರೀತಿ ಪಾರ್ಕ್ಗಳಾಗ್ಬೋದು.
ಒಂದೇ ನಿಮಿಷ, ಒಂದೇ ನಿಮಿಷ ಮಾಡ್ತೀನಿ, ಬೈಟ್ ತಗೊಂಡು ಒಂದೇ ನಿಮಿಷ.
ಎಲ್ಲರಿಗೂ ನಮಸ್ತೆ. ಇವತ್ತಿನ ಒಂದು ಶುಭ ಸಂದರ್ಭ ಅಂತ ಹೇಳಲಿಕ್ಕೆ ಬಯಸ್ತೀವಿ. ಯಾಕೆಂದರೆ ಈ ಪಾರ್ಕ್ ಕೂಡ ಹೆಸರಿರಲಿಲ್ಲ. ಇವತ್ತು ಪಂಚಾಯತಿ, ಹೆನ್ನಾಗರ ಪಂಚಾಯತಿಯವರೆಲ್ಲ ಬಂದಿದ್ದರು. ಕೇಶವ ರೆಡ್ಡಿ ಆಗಿರ್ಬೋದು, ರಾಮಸ್ವಾಮಿ ಆಗಿರ್ಬೋದು, ಆಮೇಲೆ ಕಿರಣ್ ಕುಮಾರ್ ಆಗಿರ್ಬೋದು, ಆಮೇಲೆ ನವೀನ್ ಆಗಿರ್ಬೋದು, ಎಲ್ಲ ರೆಡ್ಡಿ ಆಗಿರ್ಬೋದು, ಹಾಗೂ ನಮ್ಮ ರಾಜಲಾಂಛನ ಸಂಸ್ಥೆಯ ಎಲ್ಲ ಸದಸ್ಯರುಗಳು, ಹಾಗೂ ನಮ್ಮ DYSP LV Rajesh sir ಆಗಿರ್ಬೋದು, ಎಲ್ಲರೂ ಬಂದು ಈ ಒಂದು ಪಾರ್ಕನ್ನು ಸಾರ್ವಜನಿಕರಿಗೆ ಉಪಯೋಗಕ್ಕಾಗಿ ಬಿಡುವು ಮಾಡಿಕೊಟ್ಟಿದ್ದಾರೆ.
ರಾಮಸ್ವಾಮಿ
ಅದ್ರ ಜೊತೆಗೆ ನಾವು ಕೂಡ ನಮ್ಮ ರಾಜಲಾಂಛನ ಸಂಸ್ಥೆಯಿಂದ ಸಾಕಷ್ಟು ಒಳ್ಳೊಳ್ಳೆ ಗಿಡಗಳನ್ನ ಇಲ್ಲಿ ಪಾರ್ಕಿಗೆ ನಡ್ಸ್.
ನಮ್ಮ ರಾಜ್ಯ ಲಾಂಛನ ಸಂಸ್ಥೆಯಿಂದ ಇದು ಸತತವಾಗಿ 4-5 ವರ್ಷಗಳಿಂದ ಗಿಡ ನೆಡುವ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷ ಕೂಡ ಕನಿಷ್ಠ ಪಕ್ಷ 400ರಿಂದ 500 ಗಿಡಗಳನ್ನು ನಮ್ಮ ಗಿಡ ನೆಟ್ಟು ಇವತ್ತು ಪೋಷಣೆ ಮಾಡುತ್ತಿದ್ದೇವೆ. ಇವತ್ತು ಅತಿ ಹೆಚ್ಚಿನದಾಗಿ ಗಿಡಗಳು ಎಲ್ಲ ಕಡೆ ಬೆಳೆದು ನಿಂತಿರೋದು ನಮಗೆ ನೋಡಿದರೆ ತುಂಬ ಖುಷಿಯಾಗುತ್ತೆ. ಮತ್ತು ಪರಿಸರ ಅರಿವು ಶಿಕ್ಷಣ ಅನ್ನೋ ಧ್ಯೇಯ ಇಟ್ಕೊಂಡು ಈ ರಾಜ್ಯ ಲಾಂಛನ.
ಆರೋಗ್ಯಗಳು, BP, sugar ಅದು ನಾರ್ಮಲ್ಲಾಗಿ ಎಲ್ಲರಿಗೂ ಇದ್ದೇ ಇರ್ತಕ್ಕಂಥದ್ದು.
ಸರ್ ಹೇಳಿ, ಇವತ್ತು ಪಾರ್ಕ್ ಓಪನ್ ಆಗಿದೆ.
ಈ ಪಾರ್ಕ್ ಇರೋದ್ರಿಂದ ನಮ್ಮ ಸುತ್ತಲೂ ಇಲ್ಲೆಲ್ಲೂ ಪಾರ್ಕ್ ಇರಲಿಲ್ಲ. ಈ ಪಾರ್ಕ್ ಇರೋದ್ರಿಂದ ನಮ್ಗೆ ತುಂಬಾ ಹೆಮ್ಮೆ ಅನಿಸುತ್ತೆ.
ಇಷ್ಟು ವರ್ಷದಿಂದ
ಮತ್ತು ಮಕ್ಕಳು ಮರಿ ಎಲ್ಲ ಇದು ಇಟ್ಕೊಂಡು ಓಡಾಡೋದಕ್ಕೆ ಮಾಡೋದಕ್ಕೆ ಎಲ್ಲ ತುಂಬ ಅನುಕೂಲ ಇದೆ. ಇದು ತುಂಬ ಒಳ್ಳೆಯ ಇದು ಮಾಡಿದ್ದಾರೆ ಅಂತೇಳ್ಬಿಟ್ಟು ನಮ್ಮ ಅನಿಸಿಕೆ.
ಈ ಸಂಸ್ಥೆಯವರು ಏನೋ ನಮ್ಮ ಒಂದು ಕಷ್ಟ ನೋಡಿಬಿಟ್ಟು ಪೊಲೀಸರೆಲ್ಲ ರೋಡಲ್ಲಿ ಓಡಾಡ್ತಾ ಇದ್ದಾರೆ ಏನೋ ಅಂತ ಅಲ್ಲಿ ಕೃಷ್ಣಾರೆಡ್ಡಿ ಅವರು, ಆರ್ ಆರ್ ಸಂಸ್ಥೆಯವರು, ಆಮೇಲೆ ಹೆನ್ನಾಗರ ಪಂಚಾಯತಿ ನಮ್ಮ ಮಾಜಿ ಅಧ್ಯಕ್ಷರಾದ ಕೇಶವರೆಡ್ಡಿ ಸರ್ ಅವರು, ರಾಮಸ್ವಾಮಿ ಅವರು, ವಿನಯ್ ಅವರೆಲ್ಲ ಮನಸ್ಸು ಮಾಡಿ ಇದೊಂದು ಪಾರ್ಕ್ ಮಾಡ್ಕೊಟ್ಟಿದ್ದಾರೆ. ಅವ್ರಿಗೆ ಮೊದಲು ನಾವು ಪೂರ್ತಿ ವಂದನೆ ನಡೆಸ್ತೀವಿ. ಈ ಒಂದು ಮಾಡಿರೋದ್ರಿಂದ ನಮಗೆ ಎಲ್ಲ ನಾವು ಇಲ್ಲಿರೋರೆಲ್ಲ 60-70 60 ರಿಟೈರ್ಡ್ ಪರ್ಸನ್ಸೇ ಮಾಡಿರೋದಕ್ಕೆ ಎಷ್ಟೋ ಒಳ್ಳೇದಾಗ್ತಾ ಇದೆ.
70 ವರ್ಷ 80.
ಫಸ್ಟ್ ಅವ್ರಿಗೆ ಕೃತಜ್ಞತೆ ಹೇಳಿ, ಯಾವ್ದ್ರಿಂದ ಹಂಗೂ ನಮ್ಮ ರಾಜೇಶ್ ಸರ್ ಅವರು ಏನೋ ಅವರ ಅಧ್ಯಕ್ಷತೆಯಲ್ಲಿ ಈ ಥರ ಮಾಡ್ತಾ ಇರೋದರ ಇನ್ನೂ ಒಂದು ಮಾಡಲಿ, ಹಿಂಗೆ ಎಲ್ಲ ಕಡೆನೂ ಮಾಡಲಿ, ಇನ್ನೂ ಸ್ವಲ್ಪ ಎಲ್ಲ ನಮಗೆ ಸೌಕರ್ಯಗಳು ಕೊಟ್ಟು ನಾವು ಎಲ್ಲ ಕಡೆ ಮಾಡಿ, ಹಾಗೂ ಅವ್ರ ಮಕ್ಕಳಿಗೆಲ್ಲ ಏನೋ ಒಳ್ಳೆ SSLC fail ಆಗಿರೋರಿಗೆಲ್ಲ ಶಿಕ್ಷಣ ಕೊಡ್ತಾ ಇದ್ದಾರೆ ಪಾಠ ಮಾಡಿಬಿಟ್ಟು. ನಾನು ಬಂಡೆಪಾಲದಲ್ಲಿ ಅವ್ರು ಮಾಡಿದಾಗ ಅವರು ಹೇಳಿದ್ರು, ಖುಷಿಯಾಗಿ ಹೇಳಿದ್ರು, ಬಂಡೆಪಾಲದಲ್ಲಿ ಮಕ್ಕಳೆಲ್ಲ ಒಂದು 20 ಜನದಲ್ಲಿ 18 ಜನ ಅವಾಗ ಪಾಸ್ ಆಗಿದ್ರು. ಇವಾಗ ಹೇಳಿದ್ರು ಆನೇಕಲ್ಲಲ್ಲಿ 60.